ಈ ದಿನದ ಮುಖ್ಯಾಂಶಗಳು. ಆಗಸ್ಟ್ ಐದರಿಂದ K S R T C, B M T C ಹಾಗೂ ನಾಲ್ಕು ನಿಗಮಗಳು ಮುಷ್ಕರಕ್ಕೆ ಕರೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿದೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು. ಆಗಸ್ಟ್ ಐದರಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳು ಮುಷ್ಕರಕ್ಕೆ ಕರೆ ನೀಡಿದೆ. ತಲೆಬುರುಡೆ ಸಿಕ್ಕಿಲ್ಲ ಸುದ್ದಿಗೆ ಟ್ವಿಸ್ಟ್ ಕೊಟ್ಟ ಲಾಯರ್ ಜಗದೀಶ್.
ನಾವು ಯಾರು ತಾಳ್ಮೆ ಕಳ್ಕೊಳೋದು ಬೇಡ. I am sure, okay, definitely ನಾವು ಏನನ್ನ ಹುಡುಕ್ತಾ ಇದೆ, ಎಸ್ ಐ ಟಿ ಏನನ್ನ ಹುಡುಕ್ತಾ ಇದೆ, ಖಂಡಿತ ಅದು ಸಿಗುತ್ತೆ. ತಾಳ್ಮೆ ಯಾರು ಕಳ್ಕೊಂಬೇಡಿ, ಗಾಬರಿ ಆಗಬೇಡಿ. Okay, and just wait.
ಕ್ಷಣ ಕ್ಷಣಕ್ಕೂ ಕುತೂಹಲ ಕೆರಳಿಸ್ತಿರೋ ಧರ್ಮಸ್ಥಳದ ಬುರುಡೆ ರಹಸ್ಯ. ದೇವೇಗೌಡರ ಮೊಮ್ಮಗನಿಗೆ ಜೈಲ ಬೇಲ. ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣನ ಭವಿಷ್ಯ ಇಂದು ನಿರ್ಧಾರ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರದ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸುಮಾರು ಒಂದೂವರೆ ವರ್ಷದಿಂದ ಬಂದಿಯಾಗಿದ್ದಾನೆ. ಇಂದು ಕಾಮುಕ ಪ್ರಜ್ವಲ್ ರೇವಣ್ಣನ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಆಗಸ್ಟ್ ಒಂದಕ್ಕೆ ಮುಂದೂಡಿದ ಕೋರ್ಟ್, ಪ್ರಜ್ವಲ್ ನಿರಾಳ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇಂದು ಪ್ರಜ್ವಲ್ ರೇವಣ್ಣರವರ ಅತ್ಯಾಚಾರದ ತೀರ್ಪನ್ನು ಪ್ರಕಟಿಸಬೇಕಾಗಿತ್ತು. ಆದರೆ ನ್ಯಾಯಾಧೀಶರು ಒಂದು ಸ್ಪಷ್ಟೀಕರಣ ಬೇಕಿದ್ದರಿಂದ ಇಂದು ತೀರ್ಪನ್ನು ಪ್ರಕಟಿಸುತ್ತಿಲ್ಲ, ಆಗಸ್ಟ್ ಒಂದಕ್ಕೆ ಮುಂದೂ ಮುಂದೂಡಲಾಗಿದೆ ಎಂದರು. ಡಿಕೆಶಿ ಬಿಟ್ಟು ಕಾಂಗ್ರೆಸ್ ಶಾಸಕರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯ ವಿಚಾರಕ್ಕೆ ಸುರೇಶ್ ರಿಯಾಕ್ಟ್.
ಮುಖ್ಯಮಂತ್ರಿಗಳಿಗೆ ಸರ್ವೋತ್ತಮ ಅಧಿಕಾರ ಇದೆ, ಪರಮೋಚ್ಚ ಅಧಿಕಾರ ಇದೆ. ಶಾಸಕರ ಸಮಸ್ಯೆಗಳನ್ನ ಆಲಿಸಬೇಕು ಅಂತಕ್ಕಂಥದ್ದು ಮೊದಲಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಈಗ ಪ್ರತ್ಯೇಕವಾಗಿ ಜಿಲ್ಲಾ ಮಂತ್ರಿಗಳ ಜೊತೆ ಸೇರಿ ಅವರವರ ಅಹವಾಲುಗಳನ್ನ ಕೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ನಿರಂತರವಾಗಿ ನಡೀತಾ ಇದೆ.
ಸರ್, ಯೂರಿಯಾ ಸಮಸ್ಯೆ ಹೆಚ್ಚಾಗಿದೆ ರಾಜ್ಯದಲ್ಲಿ. ಕೇಂದ್ರ ಸರ್ಕಾರ ನಾವು ನಮ್ದಲ್ಲ ತಪ್ಪು, ರಾಜ್ಯ ಸರ್ಕಾರದ್ದು ಅಂತ ಬಿಜೆಪಿ ನಾಯಕರು ಹೇಳ್ತಾರೆ.
ಯೂರಿಯಾ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ರಾಜ್ಯ ಸರ್ಕಾರ ಅಲ್ಲ ಅಂತ ನಿಮಗೂ ಗೊತ್ತು. ಕಡೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಅದರ ಜವಾಬ್ದಾರಿಯನ್ನ ಹೊತ್ಕೊಂಡು
ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲೂ ಕೂಡ ನಂದಿನಿ ಮಿಲ್ಕ್ ಶಾಪ್ ಓಪನ್ ಮಾಡ್ತೀವಿ ಎಂದ ಡಿ ಕೆ ಶಿವಕುಮಾರ್.
ಚನ್ನಪಟ್ಟಣದಲ್ಲಿ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಚನ್ನಪಟ್ಟಣ ಅತಿ ಹೆಚ್ಚು ಹಾಲನ್ನ ಕ್ಷೇತ್ರದಲ್ಲಿ ಕೊಡ್ತಾ ಇರ್ತಕ್ಕಂತ ಒಂದು ತಾಲೂಕು. ಸೊ ಅದ್ರ ಜೊತೆಗೆ ಸಾಕಷ್ಟು ಸೌಲಭ್ಯಗಳು ಇಲ್ಲಿ ಇಲ್ಲಿಂದನೂ ಕೂಡ ನಡ್ಕೊಂಡು ಬಂದಿದೆ. ಇವತ್ತು ಎಲ್ಲ ನಮ್ಮ ಮೂರು ಜಿಲ್ಲೆಯ ನಾಯಕರು ನನ್ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಸುಮಾರು ಹದಿನಾಲ್ಕು ಜನ ಏನು ಒಕ್ಕೂಟದ ನಿರ್ದೇಶಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಈ ಒಕ್ಕೂಟದ ಬೆಳವಣಿಗೆಗೆ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನ, ಜೊತೆಗೆ ರೈತರಿಗೆ ಮತ್ತು ಗ್ರಾಹಕರಿಗೆ ಇವರ ಹಿತವನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚಿಂತನೆಗಳನ್ನ ಮಾಡಿದ್ದೇವೆ.
ನಿವೃತ್ತ ಸರ್ಕಾರಿ ನೌಕರರ ಪ್ರತಿಭಟನೆ.
ನಿವೃತ್ತ ನೌಕರರ ಸಂಘದ ವತಿಯಿಂದ ನಾವೊಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದರ ಕಾರಣ ಏನು ಅಂತ ಅಂದ್ರೆ, ಈ ಎರಡ್ ಸಾವಿರದ ಆರರಿಂದ ಈಚೆಗೆ ಯಾರು ಸರ್ಕಾರಿ ನೌಕರರಾಗಿರ್ತಾರೆ ಅವ್ರಿಗೆಲ್ಲ ಪೆನ್ಷನ್ ಇಲ್ಲ ಅಂತ ಒಂದು ಆದೇಶ ಆಗಿ ಅದು ನಡೀತಾ ಇದೆ. ಈಗ ಒಂದು ಆದೇಶ ಮಾಡಿ ಎರಡ್ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹಿಂದೆ ಹಿಂದಕ್ಕೆ ಯಾರಿಗೆ ಯಾರು ನಿವೃತ್ತ ನೌಕರರು ಇದ್ದಾರೆ ಅವ್ರಿಗೆ ಮತ್ತೆ ಅವ್ರ ಕುಟುಂಬ ಪೆನ್ಷನ್ ಇವರಿಗೆ ಪಿಂಚಣಿದಾರರಿಗೆ ಡಿ ಎ ಕೊಡಲ್ಲ, ಮುಂದೆ ವೇತನ ಆಯೋಗ ಕೊಡಲ್ಲ. ಇಲ್ಲಿವರೆಗೆ ಆರು ವರ್ಷಕ್ಕೆ ಐದು ವರ್ಷಕ್ಕೊಂದ್ಸರಿ ವೇತನ ಆಯೋಗ ಇರ್ತಿತ್ತು.
ಬಮೂಲ್ ಅಧ್ಯಕ್ಷರಾದ ಸುರೇಶ್ ರವರು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಲಿ ಎಂದ ಸಿಪಿ ಯೋಗೇಶ್ವರ್.
ಈಗ ಬೆಂಗಳೂರು ಡೇರಿಗೆ ಅನುಭವ ಇರ್ತಕ್ಕಂಥ, ರೈತಪರ ಕಾಳಜಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರ ಆಯ್ಕೆಯಾಗಿದೆ. ಈಗ ಬೆಂಗಳೂರು ಡೈರಿ ಅಧ್ಯಕ್ಷರಾಗಿ ಸುರೇಶ್ ಅವರು ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಒತ್ತಾಸೆ ಇಷ್ಟೇ, ಇಡೀ ರಾಜ್ಯದಲ್ಲಿ ನಾವು ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ತಾಲೂಕು ನಮ್ಮದು. ರೈತರಿಗೆ ಇನ್ನೂ ವೈಜ್ಞಾನಿಕವಾಗಿ ಉತ್ತಮವಾದಂಥ ಇನ್ನೊಂದಷ್ಟು ಹಾಲಿಗೆ ಬೆಲೆ ಕೊಡಿ.